ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಅರ್ಲಿ ಸ್ಟೇಜಲ್ಲಿ ಬರುವಂಥ ಡಯಾಬಿಟಿಕ್ ಅಂದರೆ ಟೈಪ್ 2 ಡಯಾಬಿಟಿಕ್ಗೆ ಮನೇಲೇ ಏನು ಮದ್ದುಗಳನ್ನ ಮಾಡ್ಕೋಬೋದು ಅನ್ನೋದನ್ನ ಹೋಮ್ ರೆಮಿಡಿಯಾಗಿ ನಾನು ಹೇಳ್ತಾ ಹೋಗ್ತೀನಿ. ಈಗ ಎಲ್ಲರಲ್ಲೂ ಈ ಒಂದು ಸಮಸ್ಯೆ ಕಾಡ್ತಾ ಇದೆ, ಏನು ಅಂದರೆ ಟೈಪ್ 2 ಡಯಾಬಿಟಿಸ್. ಅಂದರೆ ಈ ಸ್ಟ್ರೆಸ್ ರಿಲೇಟೆಡ್ ಅಥವಾ ಹಾರ್ಮೋನ್ ರಿಲೇಟೆಡ್ ಪ್ರಾಬ್ಲಮ್ಸಿಂದ ತುಂಬ ಅರ್ಲಿ ಸ್ಟೇಜಲ್ಲೇ ಒಂದು 25-30ರಿಂದನೇ ನಮಗೆ ಟೈಪ್ 2 ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದು ಅರ್ಲಿ ಸೈನ್ಸ್ ಏನಂದರೆ ನಮ್ಮ ಕತ್ತು ಸುತ್ತ ಕಪ್ಪು ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಗೆ ಅಲ್ಲಲ್ಲೇ ಕಪ್ಪು ಕಪ್ಪುಗೆ ನಮಗೆ ಒಂದು ರಿಂಗ್ ಥರ ಸ್ಟಾರ್ಟ್ ಆಗುತ್ತೆ. ಇದು ನಮಗೆ ಮುಂಚೆನೇ ನಮಗೆ ಸೈನ್ ಕೊಡುತ್ತೆ, ಏನಂದರೆ ಅಂದರೆ ಟೈಪ್ 2 ಡಯಾಬಿಟಿಕ್ ಆಲ್ರೆಡಿ ಸ್ಟಾರ್ಟ್ ಆಗ್ತಾ ಇದೆ ಡ್ಯೂ ಟು ವೆಯ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಸ್ಟ್ರೆಸ್ ಇರ್ಬೋದು, ಅಥವಾ ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು. ಸೊ ಈ ಥರ ಹಲವಾರು ಕಾರಣಗಳಿಂದ, ಅಂದರೆ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು. ಯಾಕಂದರೆ ಇವಾಗೆಲ್ಲ ಕೂತಿದ್ದ ಜಾಗದಲ್ಲೇ ನಾವು ಕೂತಿರ್ತೀವಿ ಜಾಸ್ತಿ. ನಮ್ಮ ಲೈಫ್ ಸ್ಟೈಲ್ ಅಂದರೆ ಓಡಾಡೋದು ಅಥವಾ ಯಾವುದೇ ಥರ ಒಂದು ಫಿಸಿಕಲ್ ಆ್ಯಕ್ಟಿವಿಟಿನೇ ಕಡಿಮೆ ಆಗೋಗಿದೆ. ಸೊ ಈ ಥರದಲ್ಲಿ ಇರೋರಿಗೆ ಬೇಗ ಟೈಪ್ 2 ಡಯಾಬಿಟಿಕ್ ಬರ್ತಾ ಇದೆ. ಸೊ ಇದನ್ನು ಮನೇಲೇ ಹೇಗೆ ವೆಯ್ಟ್ ಲಾಸ್ ಜೊತೆಗೆ ಡಯಾಬಿಟಿಕ್ ಕೂಡ ಹೇಗೆ ಕಂಟ್ರೋಲ್ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ. ಇದಕ್ಕಾಗಿ ನಮ್ಮ ಅಡುಗೆ ಮನೇಲಿ ಇರುವಂಥ ವಸ್ತುಗಳನ್ನೇ ಉಪಯೋಗಿಸ್ಕೊಂಡು ನಾವು ಹೋಮ್ ರೆಮಿಡಿನ ಮಾಡ್ಕೋಬೋದು. ಹೇಗೆ ಅಂದರೆ, ಒಂದು ಬೌಲ್ ಅಥವಾ ನೀವು ಯಾವುದೇ ಒಂದು ಏನು ಅಳತೆ ತಗೊಳ್ತೀರಾ ಅದು ಇದೆಲ್ಲ ಸಮ ಪ್ರಮಾಣದಲ್ಲಿ ಇರಬೇಕಾಗತ್ತೆ. ಒಂದು ಬೌಲ್ ನೀವು ಮೆಂತ್ಯ ತಗೋಬೇಕಾಗತ್ತೆ, ಅದೇ ಅಳತೆಯಲ್ಲಿ ಅಜ್ವಾಯಿನ್ ತಗೋಬೇಕಾಗತ್ತೆ, ಮತ್ತು ಇದೇ ಅಳತೆಯಲ್ಲಿ ಸೋಂಪು, ನೀವು ಪಲಾವ್ ಅದು ಇದಕ್ಕೆಲ್ಲ ಯೂಸ್ ಮಾಡ್ತೀರಲ್ಲ ಆ ಸೋಂಪನ್ನ ನೀವು ತಗೋಬೇಕಾಗತ್ತೆ. ಹಾಗೆ ಕರಿ ಜೀರಿಗೆ, ಅಂದರೆ ಇವಾಗ ನಾವು ಕಲೋಂಜಿ ಅಂತ ಏನು ಹೇಳ್ತೀವಿ ಅದನ್ನು ನೀವು ಸಮ ಪ್ರಮಾಣದಲ್ಲಿ ಒಂದಿನ ಸ್ವಲ್ಪ ಬಿಸಿಲಿಗೆ ಹಾಕಿ ಇದನ್ನೆಲ್ಲನೂ ಸ್ವಲ್ಪ ನಾವು ಅಂದರೆ ಇದು ಬಿಸಿಲಿಗೆ ಹಾಕೋದ್ರಿಂದ ಏನಾಗುತ್ತೆ, ನಮಗೆ ವಿಟಮಿನ್ ಡಿ ಕೂಡ ನಮಗೆ ಸಿಗತ್ತೆ. ಸೊ ಒಂದು ದಿನ ಇದನ್ನು ಬಿಸಿಲಿಗಿಟ್ಟು ನೆಕ್ಸ್ಟ್ ಡೇ ಇದನ್ನು ಸ್ವಲ್ಪ ಎಲ್ಲವನ್ನು ಸಪ್ರೇಟ್ ಸಪ್ರೇಟಾಗಿ ನಾವು ಲೈಟಾಗಿ ಹುರ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಕೆಂಪುಗಾಗೋವರೆಗೂ ಹುರ್ಕೊಂಡು ಇದನ್ನು ಮಿಕ್ಸಿಲಿ ಮನೇಲೇ ಪುಡಿ ಮಾಡ್ಕೋಬೇಕಾಗತ್ತೆ. ಈ ಪುಡಿ ಮಾಡಿ ಇಟ್ಕೊಂಡಿರೋ ಅಂಥ ಇದಕ್ಕೆ ಇದರಲ್ಲಿ ಅರ್ಧದಷ್ಟು ನಾವು ಅರಿಶಿನ ಯೂಸ್ ಮಾಡಬೇಕಾಗತ್ತೆ. ಇದನ್ನು ಅರಿಶಿನ ಯೂಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಗ್ಲಾಸ್ ಜಾರಲ್ಲಿ ನಾವು ಸ್ಟೋರ್ ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸಿಯಾಗಿರೋ ಒಂದು ನೀರಿಗೆ, ಒಂದು ಲೋಟದ ನೀರಿಗೆ ಈ ಒಂದು ಪೌಡರ್ನ ನಾವು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ನಿಮ್ಮ ಇದರ ಅನುಸಾರವಾಗಿ ಇದಕ್ಕೆ ಇದು ಆದಷ್ಟು ನಾನು ನನ್ನ ಒಂದು ಒಪಿನಿಯನ್ ಏನಂದರೆ ಇದಕ್ಕೆ ಶುಗರ್ ಆಗಲಿ ಅಥವಾ ಜೇನುತುಪ್ಪ ಆಗಲಿ ಅಥವಾ ಜಾಗ್ರಿ ಬೆಲ್ಲ ಏನನ್ನು ಯೂಸ್ ಮಾಡಬೇಡಿ. ಇದು ಏನಕ್ಕೆ ಅಂದರೆ ಶುಗರ್ಗೆ ಅಂತ ನಾವು ಯೂಸ್ ಮಾಡ್ತಿರೋದ್ರಿಂದ ಆದಷ್ಟು ನಾವು ಸಿಹಿಯಿಂದ ನಾವು ದೂರ ಇರಬೇಕಾಗತ್ತೆ. ಸೊ ಈ ಒಂದು ಅಂಶ ಇದೆಲ್ಲ ನೀವೇನು ಮಾಡಿರ್ತೀರ, ಈ ಪೌಡರ್ನ ಮಿಕ್ಸ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಇದನ್ನು ನಾವು ತಗೋಬೇಕಾಗತ್ತೆ. ಇದನ್ನು ತಗೊಂಡು ಇನ್ನು ಅರ್ಧ ಗಂಟೆ ನೀವು ಯಾವುದೇ ಥರ ಏನೋ ನೀರನ್ನಾಗಲಿ ಅಥವಾ ಬೇರೆ ಏನಾಗಲಿ ನೀವು ತಗೊಳ್ಬಾರ್ದು. ಇದು ಪಥ್ಯದಲ್ಲಿ ಇರಬೇಕಾಗತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಬೇಕಾದರೆ ನೀವು ಮಾಮೂಲಿ ದಿನನಿತ್ಯ ನೀವು ಕಾಫಿ ಟೀ ಏನು ತಗೊಳ್ತೀರಾ ತಗೊಳ್ಬೋದು. ಅರ್ಧ ಗಂಟೆ ಇದನ್ನು ಹಾಗೆ ಬಿಡಬೇಕು. ಇದನ್ನು ನೀವು ನಿಯಮಿತವಾಗಿ 3 ತಿಂಗಳು ನೀವು ಮಾಡ್ತಾ ಬಂದರೆ ಡಯಾಬಿಟಿಕ್ಕು ತಾನಾಗಿ ಕಂಟ್ರೋಲ್ ಬರುತ್ತೆ. ಮತ್ತು ಇದು ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆ ಗ್ಲೋ ಕೊಡುತ್ತೆ. ಯಾಕಂದರೆ ಇದರಲ್ಲಿ ಕಲೋಂಜಿ ಇದೆ, ಮೆಂತ್ಯ ಇದೆ, ಇದೆಲ್ಲ ಏನಾಗುತ್ತೆ ನಮ್ಮ ಸ್ಕಿನ್ಗೆ ಒಳ್ಳೆ ಕೊಲಾಜನ್ ಕೊಡುತ್ತೆ, ಎಲಾಸ್ಟಿಸಿಟಿ ಕೊಡುತ್ತೆ. ಸೊ ಈ ಮುಪ್ಪನ್ನ ಸ್ವಲ್ಪ ನಾವು ಮುಂದೂಡ್ಬೋದು. ಹಾಗೆ ಡಯಾಬಿಟಿಕ್ ಕೂಡ ಇದು ಕಂಟ್ರೋಲಿಗೆ ಬರೋದಲ್ದೇ ನಮ್ಮ ಮೆಟಬಾಲಿಸಮ್ ಕೂಡ ಇದು ಇಂಪ್ರೂವ್ ಮಾಡುತ್ತೆ. ಅದ್ರ ಜೊತೆಗೆ ವೆಯ್ಟ್ ಲಾಸ್ ಕೂಡ ಆಗೋದನ್ನ ನೀವೇ ನೋಡ್ಬೋದು. ಅಂದರೆ ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗತ್ತೆ. ನಾವು ಕೂತ ಜಾಗದಲ್ಲೇ ಕೂತ್ಕೊಂಡು ನಾನು ಔಷಧಿ ತೊಗೊಂಡೆ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ಬಾರ್ದು. ಇದ್ರ ಜೊತೆಗೆ ನಾವು ದಿನನಿತ್ಯ ಒಂದು ಅರ್ಧ ಗಂಟೆ ನಾವು ಎಕ್ಸಸೈಸ್ ಮಾಡಬೇಕಾಗತ್ತೆ. ಯಾವ್ದಾದ್ರು ಒಂದು ರೀತಿ ವಾಕಿಂಗ್ ಆಗಿರ್ಬೋದು, ಅಥವಾ ಕಾರ್ಡಿಯೋ ಎಕ್ಸಸೈಸ್ ಮಾಡ್ಬೋದು, ಯೋಗಾಸನ ಮಾಡ್ಬೋದು, ಅಥವಾ ಜಸ್ಟ್ ಯಾವುದೋ ಒಂದು ಸ್ಟ್ರೆಂಥನಿಂಗ್ ಎಕ್ಸಸೈಸ್, ಯಾವುದೋ ಒಂದು ಅರ್ಧ ಗಂಟೆ ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಾವು ಒಂದು ಎಕ್ಸಸೈಸ್ ಮಾಡಿಕೊಂಡು ಈ ಒಂದು ಹರ್ಬಲ್ ಪೌಡರ್ನ ನೀವು ತಗೊಳ್ತಾ ಬಂದಲ್ಲಿ ಇದು ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ಗೂ ಹೆಲ್ಪ್ ಮಾಡುತ್ತೆ ಮತ್ತು ಡಯಾಬಿಟಿಸ್ಗೂ ಕಂಟ್ರೋಲ್ ಮಾಡುತ್ತೆ. ಹಾಗೆ ಇನ್ನೊಂದೇನು ಅಂದರೆ ಚಕ್ಕೆ. ಎಲ್ಲರ ಮನೆಯಲ್ಲೂ ಚಕ್ಕೆ ಇದ್ದೇ ಇರುತ್ತೆ. ನೀವು ಸಾಮಾನ್ಯವಾಗಿ ಅಡುಗೆಗಳಿಗೆ ಅಥವಾ ಪಲಾವು ಈ ಥರ ನೀವು ಮಸಾಲೆ ಐಟಮ್ ಮಾಡೋರಲ್ಲಿ ನೀವು ಚಕ್ಕೆ ನೋಡೇ ಇರ್ತೀರ. ಈ ಚಕ್ಕೆ ಇದನ್ನು ಹೇಗೆ ಯೂಸ್ ಮಾಡ್ಕೊಂಡು ಡಯಾಬಿಟಿಕ್ನ ಕಂಟ್ರೋಲ್ ಮಾಡ್ಬೋದು ಅಂದರೆ, ಈ ಚಕ್ಕೆನೂ ಅಷ್ಟೇ ನಾವು ಪುಡಿ ಮಾಡಿ ಇಟ್ಕೋಬೇಕಾಗತ್ತೆ. ಪುಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣವೇ ಇದನ್ನು ಒಂದು ಬಿಸಿನೀರಲ್ಲಿ ಒಂದು ಅರ್ಧ ಚಮಚ, ಜಾಸ್ತಿ ಯೂಸ್ ಮಾಡಬಾರ್ದು. ಯಾಕಂದರೆ ನಾವು ಇದನ್ನು ಯೂಸ್ ಮಾಡೋದ್ರಿಂದ ಶುಗರ್ ಲೆವೆಲ್ ಇಮಿಡಿಯೇಟ್ ಡೌನ್ ಆಗುತ್ತೆ. ಅಂದರೆ ಟ್ಯಾಬ್ಲೆಟ್ ತೊಗೊಳ್ತಾ ಇರೋರು ಸ್ವಲ್ಪ ನೋಡಿ ತೊಗೊಳ್ಳಿ. ನಾವೇನು ಟ್ಯಾಬ್ಲೆಟ್ ತೊಗೋತಾ ಇಲ್ಲ, ಜಸ್ಟ್ ಫುಡ್ಡಲ್ಲೇ ಮೇಂಟೈನ್ ಮಾಡ್ತೀನಿ ಅಂತ ಹೇಳೋರು ಈ ಒಂದು ಚಕ್ಕೆ ಪುಡಿನ ಉಪಯೋಗಿಸ್ಕೊಂಡು ನಮ್ಮ ಡಯಾಬಿಟಿಕ್ನ ನಾವು ಕಂಟ್ರೋಲ್ಗೆ ತರ್ಬೋದು. ಇದನ್ನು ನಿಯಮಿತವಾಗಿ ನಾವು ತಗೊಳ್ತಾ ಹೋದರೆ ಈ ಚಕ್ಕೆ ಅನ್ನೋದಿದೆಯಲ್ಲ, ಇದು ಇಮಿಡಿಯೇಟ್ ನಮಗೆ ಶುಗರ್ನ ಎಷ್ಟೇ ಹೈ ಇರಲಿ ಇದು ತಕ್ಷಣವೇ ಲೋ ಮಾಡುತ್ತೆ. ಆದ್ದರಿಂದ ಇದನ್ನು ತಗೊಳ್ಳೋರು ಸ್ವಲ್ಪ ನೋಡಿಕೊಂಡು ತಗೊಳ್ಬೇಕಾಗತ್ತೆ. ಸೊ ತುಂಬ ಹೈ ಇರೋರು ಇದನ್ನು ನಿಯಮಿತವಾಗಿ ಇದನ್ನು ತಗೊಳ್ತಾ ಬಂದರೆ ತಾನಾಗಿ ಇದು ಕಂಟ್ರೋಲ್ಗೆ ಬರುತ್ತೆ. ಹಾಗೆ ಡಯಾಬಿಟಿಕ್ಗಾಗಿ ಇನ್ನೊಂದು ಮನೆ ಮದ್ದು ಏನು ಅಂದರೆ ಈ ಕಹಿ ಬಾದಾಮಿ ಅಂತ ಸಿಗತ್ತೆ. ಅಂದರೆ ಕಡುವ ಬಾದಾಮ್ ಅಂತ ನಿಮಗೆ ಇದು ಅಮೆಝಾನಲ್ಲೆಲ್ಲ ಹುಡುಕಿದ್ರೆ ನಿಮಗೆ ಸಿಗತ್ತೆ. ಅದು ನೋಡೋಕ್ಕೆ ಸ್ವಲ್ಪ ಬಾದಾಮಿ ಥರನೇ ಇರುತ್ತೆ, ಬಟ್ ಅದು ಕಹಿ ಕಹಿ ಇರುತ್ತೆ. ಸೊ ಇದು ಒಂದು ಭಾಗದ ಇದು ತಗೊಂಡು, ಮತ್ತೆ ಬಾದಾಮಿ, ನಿಮ್ಮ ಮಾಮೂಲಿ ನಿಮಗೆ ಬಾದಾಮಿ ಗೊತ್ತೇ ಇದೆ, ಆ ಬಾದಾಮಿನ ಒಂದು ಪ್ರಮಾಣದಲ್ಲಿ ತಗೊಂಡು, ಮತ್ತೆ ಹುರುಗಡ್ಲೆ ಇದನ್ನ ಒಂದು ಪ್ರಮಾಣದಲ್ಲಿ ಸಮ ಪ್ರಮಾಣದಲ್ಲಿ ತಗೊಂಡು ಇದನ್ನ ಕೂಡ ಪುಡಿ ಮಾಡಿ ಇಟ್ಕೊಂಡು ನೀವು ಇದನ್ನ ಹಾಲು ಅಥವಾ ನೀರಿನ ಜೊತೆ ಇದನ್ನ ನಿಯಮಿತವಾಗಿ ನೀವು ಸೇವಿಸ್ತಾ ಬರಬೇಕು. ಅಂದರೆ ಇದನ್ನು ಅಷ್ಟೇನೆ ನೀವು ಖಾಲಿ ಹೊಟ್ಟೆಲಿ ಇದನ್ನ ತಗೊಳ್ಬೋದು. ಹರ್ಬಲ್ ಟೀ ಜೊತೆಗೆ ಅದೊಂದು ಅರ್ಧ ಗಂಟೆ ಬಿಟ್ಟು ಇದನ್ನ ಕೂಡ ನೀವು ತಗೊಳ್ತಾ ಬಂದರೆ ಡಯಾಬಿಟಿಕ್ಕು ಒಂದು 3 ತಿಂಗಳಲ್ಲಿ ಇದು ಕಂಟ್ರೋಲ್ಗೆ ಬರುತ್ತೆ. ಹಾಗೆ ಈ ಡಯಾಬಿಟಿಕ್ಗಾಗಿ ಮತ್ತು ಓವರಾಲ್ ಬಾಡಿ ಡಿಟಾಕ್ಸಿಫಿಕೇಷನ್ಗಾಗಿ ಇನ್ನೊಂದು ಮನೆ ಮದ್ದು ಏನಂದರೆ, ನಾವು ನೀರನ್ನ ಕುದಿಸಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ಶುಂಠಿ ಅಂದರೆ ಹಸಿ ಶುಂಠಿನ ನಾವು ತುರಿದು ಆ ಕುದಿಯುವಂಥ ನೀರಿಗೆ ಸ್ಟೀಪ್ ಮಾಡಬೇಕಾಗತ್ತೆ, ಅಂದರೆ ಇನ್ಫ್ಯೂಸ್ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ಹಸಿ ಅರಿಶಿನ. ಅರಿಶಿನ ನಿಮಗೆಲ್ಲ ಗೊತ್ತಿರೋಂಗೆ ಆ್ಯಂಟಿಬಯೋಟಿಕ್ ಮತ್ತು ಇನ್ಫ್ಲಮೇಟ್ರಿ, ನಮ್ಮ ದೇಹದಲ್ಲಿ ಆಗ್ತಾ ಇರುವಂಥ ಒಳಗಡೆ ನಮ್ಮ ಬಾಡಿ ಪಾರ್ಟ್ಸಲ್ಲಿ ಆಗುವಂಥ ಇನ್ಫ್ಲಮೇಟ್ರಿನ ಇದನ್ನ ತಡೆಯುತ್ತೆ. ಶುಂಠಿ ಕೂಡ ಇದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಹಸಿ ಅರಿಶಿನ ನಿಮ್ಗೆ ಸಿಕ್ಕಿದ್ರೆ ಅದನ್ನು ತುರಿದು ಕೂಡ ಇದಕ್ಕೆ ಹಾಕಿ ಅದನ್ನು ಕೂಡ ಸ್ಟೀಪ್ ಮಾಡಬೇಕಾಗತ್ತೆ. ಇದಕ್ಕೆ ಒಂದು ಅರ್ಧ ಸ್ಪೂನು ಕೊರಿಯಾಂಡರ್ ಅಂದರೆ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಇದನ್ನು ಹಾಕಿ ಇನ್ಫ್ಯೂಸ್ ಮಾಡಬೇಕಾಗತ್ತೆ. ಮತ್ತು ಇದಕ್ಕಾಗಿ ಒಂದು ಹೊಸ ವಸ್ತು ನಾನು ಇವತ್ತು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅದೇನಂದರೆ ಆ್ಯಪಲ್ ಸೈಡರ್ ವಿನಿಗರ್. ಅಂದರೆ ಇದು ನಿಮ್ಮ ಎಲ್ರಿಗೂ ಗೊತ್ತೇ ಇರುತ್ತೆ, ಆಲ್ರೆಡಿ ಎಲ್ಲರೂ ಯೂಸ್ ಮಾಡ್ತಿರ್ತೀರ. ವೆಯ್ಟ್ ಲಾಸಿಗೆ ಯೂಸ್ ಮಾಡ್ತಾರೆ ಅಥವಾ ಓವರಾಲ್ ಡಿಟಾಕ್ಸಿಫಿಕೇಷನ್ಗೆ ಇದನ್ನು ಯೂಸ್ ಮಾಡ್ತಾರೆ. ಇದನ್ನು ಅಂದರೆ ಮದರ್ ರೆಸಿಪಿಲಿ ನೀವು ತೊಗೊಳ್ಬೇಕಾಗತ್ತೆ. ಇದನ್ನು ಅಂದರೆ ಮದರ್ ಬ್ರ್ಯಾಂಡ್ ಅಂದರೆ ಬ್ರ್ಯಾಗ್ ಕಂಪ್ನಿದು ACV ನೀವು ತೊಗೋಬೇಕಾಗತ್ತೆ. ಸೊ ಆ್ಯಪಲ್ ಸೈಡರ್ ವಿನಿಗರ್ನ ಒಂದು 2 ಸ್ಪೂನ್ ಇದಕ್ಕೆ ಹಾಕಿ ಮತ್ತು ನಿಂಬೆಹಣ್ಣನ್ನು ಈ ಒಂದು ಕುದಿಯೋ ನೀರಿಗೆ ಹಾಕಿ ಇದನ್ನು ಸ್ಟೀಪ್ ಮಾಡಬೇಕಾಗತ್ತೆ. ಅಂದರೆ ಒಂದು 10ರಿಂದ 15 ನಿಮಿಷ ಇದನ್ನು ಹೀಗೆ ಮುಚ್ಚಿಟ್ಟು ಇದನ್ನು ಬಿಟ್ಟರೆ ಇದರಲ್ಲಿರುವಂಥ ಎಲ್ಲ ಒಂದು ಸತ್ವಗಳು ನೀರಲ್ಲಿ ಹೀರ್ಕೊಳ್ಳುತ್ತೆ. ಇದಕ್ಕಾಗಿ ನೀವು ಸಪ್ರೇಟ್ ಕುದಿಸೋದು ಬೇಡ, ಕುದಿಯೋ ನೀರಿಗೆ ಇದನ್ನೆಲ್ಲ ಹಾಕಿ ಸ್ಟೀಪ್ ಆಗೋಕ್ಕೆ ಬಿಡಬೇಕು. ಇದು ಸ್ಟೀಪ್ ಆದಮೇಲೆ ಇದನ್ನು ತೆಗೆದು ಇದಕ್ಕೆ ಒಂದು ಸ್ವಲ್ಪ ಸೈಂದ್ರ ಲವಣ. ಸೈಂದ್ರ ಲವಣ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಮ್ಯಾಗ್ನೀಷಿಯಮ್. ಇದರಲ್ಲಿ ತುಂಬ ಒಂದು ಒಳ್ಳೆ ಮ್ಯಾಗ್ನೀಷಿಯಮ್ ಅಂಶ ನಮಗೆ ಸಿಗುತ್ತೆ. ಇವಾಗೆಲ್ಲ ನಮಗೆ ತುಂಬ ಫ್ರೀಕ್ವೆಂಟಾಗಿ ಕಾಡ್ತಾ ಇರೋ ಪ್ರಾಬ್ಲಮ್ ಅಂದರೆ ವಿಟಮಿನ್ ಡಿ ಮತ್ತು ವಿಟಮಿನ್ B12. Vitamin B12 ಯಾರ್ಯಾರು ಕಡಿಮೆ ಇರುತ್ತೆ ಅವ್ರಿಗೆಲ್ಲ ನಿಮಗೆ ಆಲ್ರೆಡಿ ನಿಮಗೆ ಫೇಸ್ ಮಾಡ್ತಾ ಇರ್ತೀರ, ಕೈಯಲ್ಲಿ ನಮ್ನೆಸ್ ಇರುತ್ತೆ, ಮತ್ತು ಏನು ಅಂದರೆ ಏನೋ ನಿದ್ದೆ ಬರ್ತಾ ಇರೋದಿಲ್ಲ, ಇನ್ಸೋಮ್ನಿಯಾ ಆಗಿರುತ್ತೆ, ಮತ್ತು ತುಂಬ ಡಿಸ್ಟರ್ಬ್ ಸ್ಲೀಪ್ ಇರುತ್ತೆ. ಸೊ ಇದೆಲ್ಲ ಮ್ಯಾಗ್ನೀಷಿಯಮ್ ಡಿಫಿಷಿಯನ್ಸಿಯಿಂದ ಬರೋದು. ಸೊ ಈ ಸೈಂದ್ರ ಲವಣನ ನಾವು ದಿನನಿತ್ಯ ಆಹಾರ ಕ್ರಮದಲ್ಲಿ ನಾವು ಬಳಸ್ತಾ ಬಂದರೆ ನಮಗೆ ಯಥೇಚ್ಛವಾಗಿ ಇದರಿಂದ ಮ್ಯಾಗ್ನೀಷಿಯಮ್ ಸಿಗುತ್ತೆ. ಸೊ ಇದೆಲ್ಲ ನಾವು ಮಿಕ್ಸ್ ಮಾಡಿ ಇದೊಂದು ರೂಮ್ ಟೆಂಪ್ರೇಚರ್ ಬಂದ ಮೇಲೆ ಒಂದು 2 ಸ್ಪೂನ್ ನಾವು ಹನಿನ ಯೂಸ್ ಮಾಡಬೇಕಾಗತ್ತೆ. ಅಂದರೆ ಜೇನುತುಪ್ಪನ ಮಿಕ್ಸ್ ಮಾಡಿ ಈ ಒಂದು ಡ್ರಿಂಕ್ನ ನೀವು ಡೈಲಿ ಕುಡಿತಾ ಬಂದರೆ ಇದು ಆಲ್ ಓವರ್ ನಿಮ್ಮ ಬಾಡಿನ ಡಿಟಾಕ್ಸಿಫಿಕೇಷನ್ ಮಾಡುತ್ತೆ, ಲಿವರ್ ಕ್ಲೆನ್ಸ್ ಮಾಡುತ್ತೆ, ಮತ್ತು ನಿಮ್ಮ ಮುಖದಲ್ಲಿ ಒಳ್ಳೆ ಗ್ಲೋ ಕೊಡುತ್ತೆ, ಜೀರ್ಣಶಕ್ತಿಗೆ ಹೆಲ್ಪ್ ಮಾಡುತ್ತೆ. ಮತ್ತು ಡಯಾಬಿಟಿಕ್ ಅಂದರೆ ಇದು ಏನಾಗುತ್ತೆ ಅಂದರೆ ಡಯಾಬಿಟಿಕ್ ಇದು ಡೈರೆಕ್ಟಾಗಿ ಇದು ಹೆಲ್ಪ್ ಮಾಡಿಲ್ಲ ಅಂದರೂ ಇದು ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ಯಾವಾಗ ನಮ್ಮ ಮೆಟಬಾಲಿಸಮ್ ಇಂಪ್ರೂವ್ ಆಗುತ್ತೆ, ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಸೊ ನಮ್ಮ ಪ್ಯಾಂಕ್ರಿಯಸ್ ಆಗಲಿ ಲಿವರ್ ಆಗಲಿ ಚೆನ್ನಾಗಿ ವರ್ಕ್ ಆದಾಗ ಈ ಡಯಾಬಿಟಿಕ್ ಕೂಡ ನಮ್ಮ ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಡಯಾಬಿಟಿಕ್ನ ಹೇಗೆ ನಾವು ಕಂಟ್ರೋಲ್ಗೆ ಫುಡ್ ಮುಖಾಂತರ ಅಥವಾ ನಮ್ಮ ದಿನನಿತ್ಯದ ಆಹಾರದಲ್ಲಿ ಹೇಗೆ ನಾವು ಈ ಒಂದು ಡಯಾಬಿಟಿಕ್ನ ಕಂಟ್ರೋಲ್ಗೆ ತರ್ಬೋದು ಅನ್ನೋದನ್ನ ನೋಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೋಮ್ ರೆಮಿಡೀಸ್ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.